ಸಾಗರದ ಆರ್ಯ ಈಡಿಗ ಸಮಾಜದ ಬೆಳ್ಳಿ ಹಬ್ಬದ ಪ್ರಯುಕ್ತ ಜೋಗ ರಸ್ತೆಯಲ್ಲಿರುವ ನಿವೇಶನದಲ್ಲಿ ಸಮುದಾಯ ಭವನಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಆರ್ಯ ಈಡಿಗ ಸಮಾಜದ ಅಧ್ಯಕ್ಷ ಮರಸ ಮಂಜಪ್ಪ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿ ಕೊಟ್ಟರು.
ಸ್ನೇಹಿತರೆ
ಮಾರ್ಚ್ 31ರಂದು ಈ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯುತ್ತೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಹಿರಿಯರು ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪ ಅವರಿಗೆ ಸನ್ಮಾನಿಸಲಾಗುತ್ತೆ ಅಂತಲೂ ಸಹ ಅವರು ಹೇಳಿದರು.
ನಮಸ್ಕಾರ. ಬಂದಂತ ನಮ್ಮ ಎಲ್ಲ ನಿರ್ದೇಶಕರಿಗೂ ಸ್ವಾಗತ ಬಯಸ್ತಾ ತಮ್ಗೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ, ಇದೇ ಬರುವ ಮಾರ್ಚ್ 31 ಸೋಮವಾರದಂದು ನಮ್ಮ ಸಂಘದ ಈಡಿಗ ಸಂಘದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ತಮ್ಮ ಮುಖಾಂತರ ಎಲ್ಲ ಈ ನಮ್ಮ ತಾಲೂಕಿನ ಇಡೀ ಆದ್ಯಂತವಾಗಿ ಸ್ವಲ್ಪ ಪ್ರಚಾರ ಬಾಂಧವರಿಗೆಲ್ಲ ಹೋಗ್ಬೇಕನ್ನೋ ಉದ್ದೇಶದಿಂದ ತಮ್ಮ ಮುಖಾಂತರ ಹೋಗಿದೆ ಅಂತ ಹೇಳ್ಕೊಂಡು ತಮ್ಮನ್ನ ಇಲ್ಲಿ ಕರೆಸಿ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಬೆಳ್ಳಿ ಹಬ್ಬದ ಆಚರಣೆಯ ದಿವಸ ನಾವು ಅದರ ಸ್ಮರಣೆಯಾಗಿ ಒಂದು ಸಮುದಾಯ ಭವನ ಮತ್ತೊಂದು ವಾಣಿಜ್ಯ ಮಳಿಗೆ ಕಟ್ಟಡ ಇವೆರಡನ್ನ ಇಟ್ಕೊಂಡಿದ್ದೀವಿ, ನಿರ್ಮಿಸಬೇಕು ಅಂತ ಮಾಡಿದ್ದೀವಿ. ಇದರ ಸಮುದಾಯ ಭವನದ ಶಂಕುಸ್ಥಾಪನೆಯನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಮಧು ಬಂಗಾರಪ್ಪನವರು ನೆರವೇರಿಸಿಕೊಡ್ತಾರೆ. ಮಳಿಗೆಯನ್ನ ನಮ್ಮ ಕ್ಷೇತ್ರದ ಶಾಸಕರಾದಂತ ಬೇಳೂರು ಗೋಪಾಲಕೃಷ್ಣ ಅವರು ನೆರವೇರಿಸಿಕೊಡ್ತಾರೆ. ಹಾಗೆ ಅದು ಎಲ್ಲಿ ನಡೆಯೋದು ಅಂತಂದ್ರೆ, ಈ ಜೋಗ ರಸ್ತೆಯಲ್ಲಿರ್ತಕ್ಕಂಥ ನಮ್ಮದೇ ಒಂದು ಎಕರೆ ಜಾಗ ಇದೆ, ಅದರಲ್ಲಿ ಅವೆರಡು ಕಟ್ಟಡವನ್ನು ನಿರ್ಮಿಸ್ತೀವಿ. ಅದಾದ ನಂತರ ನಮ್ಮ ಸಮುದಾಯ ಭವನ ವರ್ಧಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಸಮುದಾಯ ಭವನದ ಆವರಣದಲ್ಲಿ ಇದೆಲ್ಲದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಂಸದರಾದಂತ BY Raghavendra ಅವರು ಇದನ್ನ ನಡೆಸಿಕೊಡ್ತಾರೆ. ಅದರ ಜೊತೆಯಲ್ಲಿ ಒಂದು ಸ್ವರ್ಣ ಸಂಚಿಕೆಯ ಬಿಡುಗಡೆಯನ್ನು ಮಾಡಬೇಕು ಅಂತ ಮಾಡಿದ್ದೀವಿ.